ನನ್ನಿಂದ ಈಗಾಗಲೇ 4-5 ಜನ ಜೇನು ಕೃಷಿಕರಾಗಿ ಪರಿವರ್ತನೆ ಆಗಿದ್ದಾರೆ. ಸಣ್ಣ ಪ್ರಮಾಣದಲ್ಲಿ ಅವ್ರ ಮನೆಗೆ ಬೇಕಾದಂಥ ಜೇನನ್ನು ಅವರೇ ಬೆಳ್ಕೊಳ್ತಾರೆ.
ಅದೇ ಸ್ವಾವಲಂಬಿ ಆಗಬೇಕು ಅಂತ ನಮ್ಮ ಆಸೆ.
ಎಸ್, ಸೊ ಕಮರ್ಷಿಯಲ್ ಹಣ ಮಾಡೋದು ಆಮೇಲೆ ನನ್ನ ಆಹಾರವನ್ನು ನಾನು ಬೆಳ್ಕೋಬೇಕು.
ಕಮರ್ಷಿಯಲ್ಕಿಂತ ನೆಕ್ಸ್ಟ್ ಫಸ್ಟು ನಾವೇ ಆಮೇಲೆ ಬೆಳ್ಕೊಬೇಕು.
ಸೊ ಅದ್ರಲ್ಲಿ ಮೊದಲನೇ ಹೆಜ್ಜೆ ನಂದು ಜೇನು ಕೃಷಿನೇ. ನನಗೆ ಬೇಕಾದಂಥ ಜೇನನ್ನು ನಾನು ಬೆಳ್ಕೋತಿದ್ದೀನಿ, ಹಾಗೆ ನಂತರ ಹಲವರು ಬೆಳ್ಕೋತಾ ಇದ್ದಾರೆ. ಸೊ ಬನ್ನಿ, ನಮ್ಮಲ್ಲೇ ಒಂದು ದಿನ ಉಚಿತವಾಗಿ ಜೇನು ಕೃಷಿ ಖಂಡಿತ ಕೊಡೋಣ ನಿಮಗೆ.
ತುಂಬ ಸಂತೋಷ ಮೇಡಮ್. ಮೈಸೂರು ಸಸ್ಯಧಾಮ ನರ್ಸರಿಯಿಂದಲೇ ನಮಗೊಂದು ಜೇನು ಕೃಷಿ ಟ್ರೈನಿಂಗ್ ಸಿಗುತ್ತೆ. ಇಲ್ಲಿ ಆ್ಯಕ್ಚುಲಿ ಮೈಸೂರು ಸಿಟಿನಲ್ಲೂ ಜೇನು ಸಾಕ್ಬೋದಾ ನಾವು?
ಖಂಡಿತ ಖಂಡಿತ
ಹೆಂಗೆ?
ಖಂಡಿತ. ನಾನು ಮೂಲತಃ ಬೆಂಗಳೂರಲ್ಲಿದ್ದವಳು. ಬೆಂಗಳೂರಲ್ಲೇ ನಾನು ಜೇನು ಸಾಕಿ ಯಶಸ್ವಿಯಾಗಿದ್ದೆ.
ಹಾಂ ಹಾಂ,
ಸೊ ಅಲ್ಲಿ ಜಾಗದ ಕೊರತೆ ಇತ್ತು, ಅಪಾರ್ಟ್ಮೆಂಟು ಫ್ರೆಂಡ್ಸ್ ಮನೆಗಳಲ್ಲಿ ಇಡ್ತಿದ್ದೆ. ಮೈಸೂರಿಗೆ ಬಂದು ಇಲ್ಲಿ ಜಾಗ ವಿಶಾಲವಾಗಿ ಸಿಕ್ಕಿದ್ಮೇಲೆ ದೊಡ್ಡದಾಗಿ ಮಾಡಬೇಕು ಅನ್ನಿಸ್ತು. ಮುಖ್ಯವಾಗಿ ಕಮರ್ಷಿಯಲ್ ಆಗಿ ಮಾಡಬೇಕು ಅನ್ನೋದಕ್ಕಿಂತ ನನಗೆ ಜೇನು ಕೃಷಿ ಬಗ್ಗೆ ಜನಗಳಿಗೆ ಅವೇರ್ನೆಸ್ ಕೊಡಬೇಕು ಅಂತ. ಜೇನು ಕೃಷಿ ಅನ್ನೋದಕ್ಕಿಂತ ಜೇನು ಬಗ್ಗೆನೇ, ಸೊ ಜೇನು ಬಗ್ಗೆನೇ, ನಮ್ಮ ಜೇನು ಹುಳುಗಳ ಬಗ್ಗೆನೇ ನಮ್ಮಲ್ಲಿ ಎಷ್ಟೋ ಜನಕ್ಕೆ ಮಾಹಿತಿ ಇರಲ್ಲ. ಸೊ ಆ ಮಾಹಿತಿಯನ್ನು ಕೊಡಬೇಕು ಅನ್ನೋ ಕಾರಣಕ್ಕೆ ನನಗೆ ಆಗಲೇ ಉಚಿತವಾಗಿ ಹತ್ತತ್ರ ಒಂದು 100 ಜನದವರೆಗೂ ತೊಗೊಂಡಿದ್ದಾರೆ. 3 ತರಬೇತಿಗಳನ್ನು ಮುಗಿಸಿದ್ದೀನಿ ನಾನು. ಇಲ್ಲಿ ಒಂದು ಅರ್ಧ ದಿನದ ತರಬೇತಿ ಇರುತ್ತದು.
ಭಾಳ ಸಂತೋಷ ಮೇಡಮ್. ಹಾಂ ಹಾಂ,
ಸೊ ಜೇನುಗಳ ಬಗ್ಗೆ ಮೊದಲಿಗೆ ಒಂದು ಅವೇರ್ನೆಸ್ಸು, ಜೇನು ಕೃಷಿ ಹೇಗೆ ಮಾಡಬಹುದು ಅನ್ನೋದು. ನನ್ನಿಂದ ಈಗಾಗಲೇ 4-5 ಜನ ಜೇನು ಕೃಷಿಕರಾಗಿ ಪರಿವರ್ತನೆ ಆಗಿದ್ದಾರೆ. ಸಣ್ಣ ಪ್ರಮಾಣದಲ್ಲಿ ಅವ್ರ ಮನೆಗೆ ಬೇಕಾದಂಥ ಜೇನನ್ನು ಅವರೇ ಬೆಳ್ಕೊಳ್ತಾರೆ.
ಅದೇ ಸ್ವಾವಲಂಬಿ ಆಗಬೇಕು ಅಂತ ನಮ್ಮ ಆಸೆ.
ಎಸ್, ಸೊ ಕಮರ್ಷಿಯಲ್ ಹಣ ಮಾಡೋದು ಆಮೇಲೆ ನನ್ನ ಆಹಾರವನ್ನು ನಾನು ಬೆಳ್ಕೋಬೇಕು.
ಕಮರ್ಷಿಯಲ್ಕಿಂತ ನೆಕ್ಸ್ಟ್ ಫಸ್ಟು ನಾವೇ ಆಮೇಲೆ ಬೆಳ್ಕೊಬೇಕು.
ಸೊ ಅದ್ರಲ್ಲಿ ಮೊದಲನೇ ಹೆಜ್ಜೆ ನಂದು ಜೇನು ಕೃಷಿನೇ. ನನಗೆ ಬೇಕಾದಂಥ ಜೇನನ್ನು ನಾನು ಬೆಳ್ಕೋತಿದ್ದೀನಿ, ಹಾಗೆ ನಂತರ ಹಲವರು ಬೆಳ್ಕೋತಾ ಇದ್ದಾರೆ. ಸೊ ಬನ್ನಿ, ನಮ್ಮಲ್ಲೇ ಒಂದು ದಿನ ಉಚಿತವಾಗಿ ಜೇನು ಕೃಷಿ ಖಂಡಿತ ಕೊಡೋಣ ನಿಮಗೆ.
ತುಂಬ ಸಂತೋಷ ಮೇಡಮ್. ಮೈಸೂರು ಸಸ್ಯಧಾಮ ನರ್ಸರಿಯಿಂದಲೇ ನಮಗೊಂದು ಜೇನು ಕೃಷಿ ಟ್ರೈನಿಂಗ್ ಸಿಗುತ್ತೆ.
ಖಂಡಿತ ಖಂಡಿತ.
ಇಲ್ಲೇ ಒಂದು ಕಾಣಿಸ್ತದೆ ಮಿಶ್ರಿ ಜೇನು, ಚುಚ್ಚದ ಜೇನು ಅಂತ, ಕಚ್ಚಲ್ಲ ಇದು.
ಇದು ಮಿಸ್ರಿ ಜೇನು ಅಂತ ಹೇಳ್ತೀವಿ, ಚುಚ್ಚದ ಜೇನು, ನಸ್ರಿ ಜೇನು ಎಲ್ಲ ಹೇಳ್ತಾರೆ.
ಆ್ಯಕ್ಚುಲಿ ಯಾರು ಸ್ಟಾರ್ಟ್ ಮಾಡೋಕಿದ್ರೆ ಇದನ್ನ ಆರಾಮಾಗಿ ಮಾಡ್ಬೋದು. ಮೇಂಟೆನೆನ್ಸ್ ಇಲ್ಲ, ಏನೂ ಇಲ್ಲ ಇದರಲ್ಲಿ, ಅಂದರೆ ಕಚ್ಚೋದು ಇಲ್ಲ ಅದು.
ಖಂಡಿತ
ಹಾಗಾಗಿ ಮತ್ತೆ ತುಂಬ ಡಿಮ್ಯಾಂಡ್ ಕೂಡ ಇದೆ ಆ ಜೇನಿಗೆ, ಬೆಲೆನೂ ಕೂಡ ಇದೆ,
ಹೌದು, ತುಂಬ ಬೆಲೆನೂ ಇದೆ ಆ ಜೇನಿಗೆ. ಅದಕ್ಕೆ ಕೆಜಿಗೆನೆ 4-5 ಸಾವಿರದವರೆಗೂ ಮೌಲ್ಯ ಇದೆ.
ಮೌಲ್ಯ ಇದೆ.
ಸಿಗೋದು ಕಡಿಮೆ, ಅದು ತುಂಬ ಕಷ್ಟ, ಅದು ತುಂಬ ಕಡಿಮೆ ಸಿಗುತ್ತೆ ಸರ್.
ಹೌದು, ತುಂಬ ಕಡಿಮೆ ಸಿಗೋದು ಕಡಿಮೆ.
ನೋಡಿ, ನಮ್ಮದು ಜೇನು ಕೃಷಿ ಕೂಡ ಇದೆ ಅಂತ ಹೇಳಿದ್ದೆ.
ಹಾಂ, ಒಂದು ನರ್ಸರಿನಲ್ಲಿ ಜೇನು ಕೃಷಿ ಕೂಡ ಮಾಡ್ತಾ ಇದ್ದೀರಾ ನೀವು?
ಸೊ ಹಾಗೆ ಇಲ್ಲಿ ಜೇನು ಕೃಷಿ ಕೂಡ ಮಾಡ್ತಾ ಇದ್ದೀನಿ.
ಹಾಂ ಹಾಂ,
ಸೊ ತರಬೇತಿ ಕೊಡೋದಕ್ಕೂ ಕೂಡ ಇದೇ ಪೆಟ್ಟಿಗೆಗಳು ಉಪಯೋಗಿಸ್ತಿದ್ದೀನಿ.
ಹೌದು. ಹಾಂ ಹಾಂ,
ಸೊ ಮಳೆಗಾಲ ಆದ್ರಿಂದ ಹೀಗೆ ಒಂದು ಕವರ್ ಮಾಡಿದ್ದೀನಿ.
ಮುಚ್ಚಿದ್ದೀರಾ ಅದಕ್ಕೆ?
ಸೊ ಇಲ್ಲಿ ಜೇನು ನೋಡ್ಬೋದು, ನೀವು ಗಮನಿಸ್ಬೋದು,
ಹಾಂ, ಜೇನು ಹರಡ್ತಾ ಇದೆ. ಹೌದು, ನೋಡ್ಬೋದಾ ತೆಗಿಬೋದಾ ಮೇಡಮ್ ಒಂದು ಪೆಟ್ಟಿಗೆನ?
ತೆಗಿಬೋದು ಸರ್. ಅಂದರೆ ಈಗ ಸೀಸನ್ ಅಲ್ಲ, ಈಗ ಜೇನು ತೆಗೆಯುವಂಥ ಸೀಸನ್ ಅಲ್ಲ. ಸೊ ಈಗ ಮಳೆಗಾಲ ಶುರು ಆಗಿರೋದ್ರಿಂದ ಅವುಗಳಿಗಷ್ಟೇ ಆಹಾರ.
ಹಾಂ ಹಾಂ, ಹ್ಞೂ ಹ್ಞೂ, ಹಾಂ, ನಮಗೆ ಬೇಡ ಅಂದರೆ ಅದನ್ನು ನೋಡ್ಬೋದು ಒಂದು ಫ್ರೇಮ್ ಹೆಂಗಿರುತ್ತೆ.
ಹಾಂ, ಖಂಡಿತ ನೋಡ್ಬೋದು ನೋಡ್ಬೋದು.
ನೀವೆಲ್ಲ ಕಂಪ್ಲೀಟ್ಲಿ ಮರದ್ದು ಇವೆಲ್ಲನೂ
ಸೊ ಆ್ಯಕ್ಚುಲಿ ಇದಕ್ಕೆಲ್ಲ ಸ್ವಲ್ಪ ಸೇಫ್ಟಿ ಮೆಜರ್ಮೆಂಟ್ ಹಾಕ್ಕೊಂಡು ಬಳಸ್ತೀವಿ ನಾವು ತರಬೇತಿ ಕೊಡುವಾಗ.
ಬಳಸ್ತೀವಿ. ಹೌದು ಹೌದು ಹೌದು.
ಆದರೆ ಈಗ ಯಾವುದೇ ಸಿದ್ಧತೆ ಇಲ್ಲದೆ ಹಾಗೆ ತೆಗಿತಾ ಇದ್ದೀನಿ ನಿಮಗೆ ತೋರಿಸ್ಲಿಕ್ಕೋಸ್ಕರ.
ಹಾಂ ಹಾಂ, ಓ
ಸೊ ನೋಡಿ, ಇದು ಮೇಲೆ ಇದು ಜೇನು ಸಂಗ್ರಹ ಮಾಡುವಂಥ ಕೋಣೆ, ಜೇನು ಕೋಣೆ ಅಂತ ಹೇಳ್ತೀವಿ.
ಕೋಣೆ. ಹೌದು ಮೇಡಮ್.
ಆದರೆ ನೋಡಿ ಇವಾಗ ಜೇನು ಇಲ್ಲ ಇದರಲ್ಲಿ, ಯಾಕಂದರೆ ಈಗ ಸೀಸನ್ ಇಲ್ಲ, ಅವಕ್ಕೆ ಹೂಗಳೇನು ಸಿಗಲ್ಲ.
ಹ್ಞೂ ಹ್ಞೂ, ಹೌದು ಹೌದು ಹೌದು.
ಸೊ ಬರೀ ಮೇಣ ಸಂಗ್ರಹ ಇದೆ ಅಷ್ಟೇ ಇಲ್ಲಿ.
ಹೌದು.
ಇದ್ರೊಳಗಡೆ ಜೇನು ತುಂಬಿಸ್ತವೆ ಅವು.
ಹ್ಮ್
ಈ ಜೇನನ್ನು ನಾವು ತಗೊಳ್ತೀವಿ.
ಹ್ಮ್
ಸೊ ನಿಜ ಹೇಳ್ಬೇಕಂದ್ರೆ ಕದ್ಕೊಳ್ತೀವಿ ನಾವು. ಇದರಲ್ಲಿ ಮಾತ್ರ, ಇದರಲ್ಲಿ ನೋಡಿ ಮೊಟ್ಟೆ ಮರಿ ಏನು ಇರಲ್ಲ ಇದರಲ್ಲಿ.
ಅಂದ್ರೆ ಇದರಲ್ಲಿ ಎರಡು ಭಾಗ ಇರುತ್ತೆ. ಕೆಳಗಡೆ ಬ್ರೂಡ್ ಚೇಂಬರ್ ಅಂತ ಇರುತ್ತಲ್ಲ, ಅಲ್ಲಿರೋ ಜೇನು ಅದಕ್ಕೆ ನಾವು ಮುಟ್ಟಲ್ಲ ಯಾವ ಕಾರಣಕ್ಕೂ ಅದನ್ನ.
ಹೌದು, ಅದು
ಈ ಮೇಲ್ಗಡೆ ಇರುವಂತಹ ಭಾಗದಲ್ಲಿ ಜೇನು ಸಂಗ್ರಹ ಆಗುತ್ತೆ. ಈ ಜೇನ ತಗೊಂತೀವಿ ನಾವು. ಮತ್ತೆ ಇದರಲ್ಲಿ ವಿಶೇಷ ನೀವು ಹೇಳ್ದಂಗೆ ಇದರಲ್ಲಿ ಮೊಟ್ಟೆ ಮರಿ ಏನೂ ಇರಲ್ಲ ಇದರಲ್ಲಿ.
ಹೌದು. ಸೊ ಇದನ್ನ ಜೇನು ಸಂಗ್ರಹ ಕೋಣೆ ಅಂತಾನೆ ಹೇಳೋದು.
ಹೌದು,
ಇದರಲ್ಲಿ ಯಾವತ್ತೂ ಅದು ಸಾಮಾನ್ಯವಾಗಿ ಮೊಟ್ಟೆ ಮರಿ ಇಡಲ್ಲ.
ಇಡಲ್ಲ.
ಸೊ ಹಾಗಾಗಿ ಇದ್ರಲ್ಲಿ ಶುದ್ಧವಾಗಿ ಜೇನು ಸಿಗುತ್ತೆ.
ಹ್ಮ್ ಹ್ಮ್
ಹಾಗೇನೆ ಸಾರ್ ಹೇಳ್ದಾಗೆ ಕೆಳಗಡೆ ಕೋಣೆ ಏನಿದೆ ಅದನ್ನ ಸಂಸಾರ ಕೋಣೆ ಅಂತ ಹೇಳ್ತೀವಿ.
ಹ್ಮ್
ಅಲ್ಲಿ ಅದು ರಾಣಿ ಜೇನಿರುತ್ತೆ, ಅವುಗಳ ಕೆಲಸಗಾರ ನೊಣಗಳಿರ್ತವೆ, ಅಲ್ಲಿ ಅವುಗಳಿಗೆ ಆಹಾರ ಸಂಗ್ರಹ ಇರುತ್ತೆ.
ಹ್ಮ್ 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 ನೀವು ಟ್ರೈನಿಂಗ್ ಕೂಡ ಕೊಡ್ತೀರಾ ಇದ್ರದ್ದು, ಹೆಂಗೆ ಸಾಕ್ಬೋದು, ಏನು ಮಾಡ್ಬೋದು ಅಂತ?
ನೋಡ್ತೀನಿ ನಾನು ತೆಗೆದು ತೋರಿಸ್ಬೋದಾ ಇದ್ರದ್ದು ಟ್ರೈ. ಖಂಡಿತ ಹೀಗೆ ಪೆಟ್ಟಿಗೆ ತೆಗೆದು ಅವ್ರಿಗೆ ಪ್ರತಿಯೊಂದು ಈಗ ತೋರಿಸ್ತೀವಿ.
ಹಾಂ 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 ಹಾಂ.
ಈಗ ಏನಾಗಿದೆ, ಮಳೆಗಾಲ ಆದ್ರಿಂದ ಅವು ಸಂಖ್ಯೆನೂ ಕಡಿಮೆ ಆಗ್ಬಿಟ್ಟಿರುತ್ತೆ.
ಹ್ಮ್ ಕಡಿಮೆ ಆಗಿದೆ. ಹ್ಮ್
ರಾಣಿ ಜೇನು ಮೊಟ್ಟೆ ಇಡೋದನ್ನೇ ಕಡಿಮೆ ಮಾಡಿರ್ತಾಳೆ.
ಹೌದು.
ಸೊ ಮಳೆಗಾಲ ಆಹಾರದ ಕೊರತೆ ಇರೋದ್ರಿಂದ ಅವುಗಳು ಅದನ್ನು ನಿಯಂತ್ರಣ ಮಾಡ್ಕೊಳ್ತವೆ.
ಹ್ಮ್
ಸೊ ಯಾವಾಗ ಆಹಾರ ಲಭ್ಯತೆ ಜಾಸ್ತಿ ಇರುತ್ತೆ ಆವಾಗ ಸಂಖ್ಯೆನೂ ಜಾಸ್ತಿ ಇರುತ್ತೆ. ಆಹಾರ ಲಭ್ಯತೆ ಕಡಿಮೆ ಇದ್ದಾಗ ಇಲ್ಲಿ ಎರಡು ಪೆಟ್ಟಿಗೆ ಇಟ್ಕೊಂಡಿದ್ದೀನಿ ಅಷ್ಟೇ. ನಮ್ದು ಇನ್ನೂ ಒಂದು ನರ್ಸರಿ ಇದೆ, ಅಲ್ಲಿ ಇನ್ನು ಉಳಿದ ಪೆಟ್ಟಿಗೆಗಳು ಮತ್ತು ನನ್ನ ಮನೆ ಹತ್ರನೂ ಕೂಡ ಇಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್. ಹಾಂ ಹಾಂ. ಮನೆ ಹತ್ರ ಕೂಡ ಸಾಕ್ಬೋದು.
ಸೊ ಮನೆ ಹತ್ರ ಕೂಡ ಇಟ್ಕೊಂಡು ಯಾರಿಗೂ ತಾವಾಗಿ ಬಂದು ತೊಂದರೆ ಕೊಡಲ್ಲ.
ಇದು ಯಾರು ಕಚ್ಚಲ್ವಾ ಇದನ್ನ ಬೇರೆ? ಹ್ಮ್
ಬಹುಶಃ ನಾವು ಮನುಷ್ಯರಷ್ಟೇ ನಾವಾಗಿ ತೊಂದರೆ ಕೊಡ್ತೀವಿ ಅನ್ಸುತ್ತೆ. ಯಾವ ಪ್ರಾಣಿ ಪಕ್ಷಿನೂ ಕೀಟಗಳು ತಾವಾಗಿ ತೊಂದರೆ ಕೊಡೋದಿಲ್ಲ.
ಕೊಡಲ್ಲ.
ಅದರಲ್ಲೂ ಜೇನು, ಈ ಜೇನು ಏನು ಸಾಕಾಣಿಕೆ ಮಾಡ್ತೀವಿ, ತುಡುವೆ ಜೇನು, ಇದು ಖಂಡಿತ ನಾವೀಗ ನಾನು ತೆಗ್ದೆ ನಿಮ್ಮ ಮುಂದೆನೆ.
ಹೌದು ಹೌದು.
ಸೊ ಏನು ಮಾಡಿಲ್ಲ ನನಗದು. ಸೊ ಅವಕ್ಕೆಲ್ಲ ತೊಂದರೆ ಅನ್ನಿಸ್ದಾಗ ಕಚ್ತವೆ, ಅವುಗಳ ಆತ್ಮರಕ್ಷಣೆಗೋಸ್ಕರ ಬರ್ತಾವೆ ಅಷ್ಟೇ, ಬಿಟ್ಟರೆ ಅವು ತಾವಾಗಿ ಬರಲ್ಲ.
ಸ್ವಲ್ಪ ನಿಧಾನಕ್ಕೆ ಮಾಡ್ಬೇಕಷ್ಟೇನೆ. ಹ್ಮ್ ಹ್ಮ್.
ಹೆಜ್ಜೆನೂ ಅಷ್ಟೇ, ತುಂಬ ಕಡೆ ನಾವು ಕೇಳಿದ್ದೀವಿ ಹೆಜ್ಜೆನು ದಾಳಿಯಿಂದ ಸಾವು ಅಥವಾ ಇನ್ನೇನು ಅಂತ. ಅವಕ್ಕೂ ಯಾರೋ ತೊಂದರೆ ಕೊಟ್ಟಿದ್ರಷ್ಟೇ ಅವು ಬಂದು ಮನುಷ್ಯರ ಮೇಲೆ ದಾಳಿ ಮಾಡ್ತಾವೆ ಹೊರತು ಅವಾಗಿ ಯಾವತ್ತೂ ಬಂದು ದಾಳಿ ಮಾಡಲ್ಲ. ಸೊ ಅವುಗಳ ಬಗ್ಗೆ ತಿಳಿಸೋದಕ್ಕೆ ನನ್ನ ತರಬೇತಿ ಇರೋದು.
ಟ್ರೈನಿಂಗ್ ಕೊಡ್ತೀರಾ? ಹಾಂ ಹಾಂ ಹಾಂ.
ಸೊ ಏನು ಜೇನು ಯಾಕೆ ನಾವು ಜೇನು ಬಗ್ಗೆ ಏನೇನು ತಪ್ಪು ಕಲ್ಪನೆ ಇಟ್ಕೊಂಡಿದ್ದೀವಿ ಅದನ್ನು ಸ್ವಲ್ಪ ಮಟ್ಟಿಗಾದರೂ ಪರಿಹರಿಸ್ಕೊಳ್ಳೋದಕ್ಕೆ.
ಹ್ಮ್.
ಈ ಸರ್ತಿ ನಾನು ಮೊದಲನೇ ಸಲ ಸಾಕಷ್ಟು ಪೆಟ್ಟಿಗೆಗಳನ್ನು ಮಾರಾಟ ಮಾಡಿದೆ. ತರಬೇತಿ ತಗೊಂಡವರು ನಮಗೂ ಪೆಟ್ಟಿಗೆ ಬೇಕು ಅಂತ ಕೇಳಿದ್ರಿಂದ ಒಂದಷ್ಟು ಪೆಟ್ಟಿಗೆಗಳನ್ನು ಈ ಸಲ ಮಾರಾಟ ಮಾಡಿದ್ದೀನಿ. ಕುಟುಂಬನ
ಒಳಗಡೆ ಪಡೆ ಇರುತ್ತೆ ಅದ್ರದ್ದು.
ಪಡೆ ಇರುತ್ತೆ, ಪಡೆ ರಾಣಿ ಎಲ್ಲ, ರಾಣಿ ಜೇನು ಎಲ್ಲ ಇದ್ದು ಮಾರಾಟ ಮಾಡಿದ್ದೀವಿ ನಾವು ಅದನ್ನು.
ಹಾಂ ಹಾಂ ಹಾಂ.